ನಮಸ್ಕಾರ ಬಂಧುಗಳೇ, KAVI'S KITCHEN KUDLAಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಹೋಗ್ತಾ ಇದ್ದೇನೆ ಮಂಗಳೂರಿನಲ್ಲಿ ನಡೆಯುವಂತಹ ಕರಾವಳಿ ಉತ್ಸವಕ್ಕೆ. ಆಯಿತು, ಮಂಗಳೂರಿಗೆ ಬಂದು ಒಂದೂವರೆ 2 ವಾರ ಆಯಿತು. ನಾನಿವತ್ತು ಹೊರಡ್ತಾ ಇದ್ದೇನೆ. ಆಯಿತು, ಗಂಟೆ 6:30, ಸಂಜೆ 6:30. ನಾನು ಹೋಗ್ತಾ ಇದ್ದೇನೆ. ಅಲ್ಲಿನ ಆದಷ್ಟು ವಿಡಿಯೋವನ್ನು ಕ್ಯಾಪ್ಚರ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹೋಗಿ ಬರ್ತೇನೆ, ಧನ್ಯವಾದಗಳು.
ನಾವೀಗ ಎಕ್ಸಿಬಿಷನ್ಗೆ ಬಂದೆವು. ಟಿಕೆಟ್ ತಗೊಂಡು ಒಳಗೆ ಬರ್ತಾ ಇದ್ದೇವೆ. ಟಿಕೆಟಿಗೆ 40 ರೂಪಾಯಿ ಒಬ್ಬರಿಗೆ. ಸಂಡೇ ಗೊತ್ತಿಲ್ಲ ನನಗೆ, ಒಮ್ಮೊಮ್ಮೆ ಸಂಡೇ ಜಾಸ್ತಿ ಇರ್ತದೆ ಮೊದಲೆಲ್ಲ. ವಾರದ ಮಧ್ಯೆ ಸ್ವಲ್ಪ ಟಿಕೆಟಿಗೆ ಕಮ್ಮಿ ಇರ್ತದೆ ಅಂತ ಹೇಳ್ತಾರೆ. ಇದೆಲ್ಲ ನೋಡಿ ಮಕ್ಕಳಿಗೆ ಆಗುವಂಥದ್ದು, ಮಕ್ಕಳೆಲ್ಲ ದೊಡ್ಡವರು ಸಹ ಆಡ್ಬೋದು. ಹಿಂದೆ ನಾವು ಸಣ್ಣವರಿರುವಾಗ ಎಕ್ಸಿಬಿಷನ್ ನೋಡಲಿಕ್ಕೆ ಭಾರಿ ಚಂದ, ಅಂದರೆ ತುಂಬ ಈ ಬೆಡ್ಶೀಟ್, ಆಮೇಲೆ ಆಡುವಂಥದ್ದು, ಆಮೇಲೆ ಸ್ಕೂಲಿನ ಮಕ್ಕಳಿಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ಇತ್ತು. ಈಗ ಎಕ್ಸಿಬಿಷನ್ಗೆ ಹೋಗುವ ಜನರು ಗೊತ್ತಿಲ್ಲ ನನಗೆ, ಆದರೆ ಎಕ್ಸಿಬಿಷನಲ್ಲಿ ಶಾಪು ಸ್ಟೋರ್ ಎಲ್ಲ ತುಂಬ ಕಮ್ಮಿ ಈಗ, ಮೊದಲಿನ ಥರ ಇಲ್ಲ, ಈಗ ಕಮ್ಮಿ. ಮಕ್ಕಳು ಆಡುವಂಥದ್ದು ಬಿಟ್ಟರೆ ನನಗೆ ಜಾಸ್ತಿ ಶಾಪ್ ಏನು ಕಾಣಲಿಲ್ಲ ಅಲ್ಲಿ. ಈ ಮಡಿಕೆ, ಆಮೇಲೆ ಕೆಲವು ತಿನ್ನುವ ಐಟಮ್ ಬಿಟ್ಟರೆ ಜಾಸ್ತಿ ಇರಲಿಲ್ಲ ಈ ಸಲ ಎಕ್ಸಿಬಿಷನಲ್ಲಿ. ನೋಡಿ, ಈಗ ನಾವು ಹೋದಂಥದ್ದು ಮಡಿಕೆಯ ಅಂಗಡಿ. ಅಂದರೆ ನಾವು ತುಳುವಲ್ಲಿ ಬಿಸಲೆ ಹೇಳ್ತೇವೆ, ಮಡಿಕೆ ಮೀನು ಮಾಡುವಂಥ, ಆಮೇಲೆ ಕಪ್ಪ ರೊಟ್ಟಿ ಮಾಡುವಂಥ ಕಾವಲಿ, ಇಂಥವುಗಳೆಲ್ಲ, ಧೂಪ ಹಾಕುವಂಥದ್ದು ಇದೆಲ್ಲ ಸಿಗ್ತದೆ ಇಲ್ಲಿ. ಇದೆಲ್ಲ ನಾರ್ಮಲ್ ಆಗಿ ಸಿಗ್ತದೆ ನಮಗೆ, ಹಂಪನಕಟ್ಟೆಯಲ್ಲಿ ಶಾಪಲ್ಲಿ ಕೂಡ ಸಿಗ್ತದೆ ಇಂಥದ್ದೆಲ್ಲ. ಆದರೆ ಎಕ್ಸಿಬಿಷನ್ಗೆ ಹೋಗಿ ತಗೊಳ್ಳುವಂಥದ್ದೊಂದು ಕ್ರೇಜ್ ಅಷ್ಟೇ. ಪಾನಿಪುರಿ ಅಂಗಡಿ, ಚರ್ಮುರಿ ಇಂಥದ್ದೇ ಇಲ್ಲಿ ಇರುವಂಥದ್ದು. ಇಲ್ಲಿ ನೋಡಿ ಸಂಡಿಗೆ, ಹಪ್ಪಳ, ಉಪ್ಪಿನಕಾಯಿ ಇಂಥ ಶಾಪ್ ಇದು. ಇದೆಲ್ಲ ಹಳೆಯ ಕಾಲದ ಗೃಹೋಪಯೋಗಿ ವಸ್ತುಗಳು.
ಶೇಮೆ ಮನೆ, ಆಮೇಲೆ ಕಲಶೆ, ಸೇರು, ಪಾವು, ಅಕ್ಕಿ ಅಳೆಯುವಂಥದ್ದು ಇವುಗಳೆಲ್ಲ, ಹಿತ್ತಳೆಯ ಪಾತ್ರೆಗಳು ಇದೆಲ್ಲ ನಮಗೀಗ ಕಾಣಲಿಕ್ಕೆ ಸಿಕ್ಕುದು ತುಂಬ ಅಪರೂಪ.
ಏನಂದ್ರೆ ಸ್ಪೆಷಾಲಿಟಿ ಏನಂದ್ರೆ, ಈ ಸೀಬೊಕ್ತಾನ್ ಹಣ್ಣು ಬೆಳೆಯುವುದು ಲಡಾಖಲ್ಲಿ. ಇದನ್ನ ಮಾಡರ್ನ್ ಸಂಜೀವಿನಿ ಅಂತ ಸಹ ಕರೀತಾರೆ. ಯಾಕಂದ್ರೆ ನಮ್ಮ ದೇಹಕ್ಕೆ ಏನೆಲ್ಲ ವೈಟಮಿನ್ಸ್ ಅವಶ್ಯಕತೆ ಇರುತ್ತೆ, ಎಲ್ಲ ನಮ್ಗೆ ಎಕ್ಸೆಸ್ ಅಲ್ಲೇ ಇದ್ರಲ್ಲಿ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ವಿಟಮಿನ್ ಸಿ ನಮ್ಗೆ ಸಿಗುದು ಆರೆಂಜಸ್ ಅಲ್ವಾ? ಇದ್ರಲ್ಲಿ ಅದಕ್ಕಿಂತ 10 ಟೈಮ್ ಜಾಸ್ತಿ ಇರುತ್ತೆ. ಕ್ಯಾರೆಟ್ಗಿಂತ 3 ಪಟ್ಟು ಜಾಸ್ತಿ ವಿಟಮಿನ್ ಎ ಸಹ ಇರುತ್ತೆ. ಅದೇ ರೀತಿ ದೇಹಕ್ಕೆ ಬೇಕಿರೋ ವಿಟಮಿನ್ ಎ ಇಂದ ಇ ತನಕ ಎಲ್ಲ ಸಿಗುತ್ತೆ. ಅಂಡ್ ಒಮೆಗಾ 3, 6, 7, 9 ಸಿಗುದು ಮೀನು ಮತ್ತು ಡ್ರೈ ಫ್ರೂಟ್ಸ್ ಅಲ್ಲಿ. ಅದು ಸಹ ನಿಮಗೆ ನ್ಯಾಚುರಲ್ ಫಾರ್ಮ್ ಅಲ್ಲಿ ಒಂದೇ ಹಣ್ಣಲ್ಲಿ ಸಿಗುತ್ತೆ. ಅದಕ್ಕೆ ಇದನ್ನು ಸಂಜೀವಿನಿ ಬೂಟಿ ಅಂತಾರೆ. ಅಂಡ್ ಇದರಿಂದ ನಾವು ಆಕ್ಚುಲಿ ಜ್ಯೂಸ್ ಮಾಡಿದ್ದೇವೆ ಸರ್. ಹಣ್ಣಿದು ಕಾನ್ಸಂಟ್ರೇಷನ್ ಇದು. ಇದ್ರಲ್ಲಿ ನೀವು ಸಹ ನೋಡ್ಬೋದು, ಆ ಕ್ಯಾಲ್ಸಿಯಂ, ಐರನ್ ಹಿಡಿದು ಎಲ್ಲ ವೈಟಮಿನ್ಸ್ ನಿಮಗೆ ಒಂದೇ ಹಣ್ಣಲ್ಲಿ ಸಿಗುವ ಜ್ಯೂಸ್ ಇದು. ಈ ಜ್ಯೂಸ್ ಹೇಗೆ ತಗೊಳ್ಳೋದಂದ್ರೆ, ಪ್ರತಿದಿನ ಒಂದು ಲೋಟ ಉಗುರು ಬೆಚ್ಚ ನೀರಿಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಸ್ಪೂನ್ ಹಾಕಿ ಕುಡಿದ್ರೆ ಇದು ನಿಮ್ಗೆ 30ರಿಂದ 45 ದಿನ ನೀವು ಜ್ಯೂಸ್ ಮಾಡಿ ಕುಡಿಬೋದು. ಆ್ಯಂಡ್ ಕುಡಿಯೋದ್ರಿಂದ ಏನಾಗ್ತದೆ, ಫಸ್ಟ್ ಸುಸ್ತು ಕಡಿಮೆ ಆಗುತ್ತೆ, ನಿಮ್ಮ ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ. Because ಎಷ್ಟೋ ರೀತಿ ಹೊಸ ಹೊಸ ಕಾಯಿಲೆಗಳು ಬರ್ತಾನೆ ಉಂಟು, ವೈರಸ್ಗಳು. ಸೊ ಇಮ್ಯುನಿಟಿ ಸ್ಟ್ರಾಂಗ್ ಇಲ್ಲದಿದ್ದರೆ ನಮ್ಗೆ ಏನು ಬೇಕಾದ್ರೂ ಆಗ್ಬೋದು ಫ್ಯೂಚರಲ್ಲಿ. ಆ್ಯಂಡ್ ನಿಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ವಿಟಮಿನ್ ಇ ಇರೋದ್ರಿಂದ ಸ್ಕಿನ್ನಿಗೆ ಪಿಂಪಲ್ಸ್, ಆಕ್ನೆ ಆಗದಾಗ ನೋಡ್ಕೊಳ್ತದೆ, ಹೇರ್ ಫಾಲ್ ಸಹ ಕಡಿಮೆ ಮಾಡ್ತದೆ. ಆ್ಯಂಡ್ ನಿಮ್ಮ ಓವರ್ ಆಲ್ ಹೆಲ್ತಿಗೆ ತುಂಬ ಒಳ್ಳೇದು ಮ್ಯಾಮ್. ಪ್ಲಸ್ ಇದರ ಅರಶಿನ ಸಹ ಸ್ವಲ್ಪ ಇರುತ್ತೆ.
ಇದಕ್ಕೆ ಎಷ್ಟು ಸರ್?
ಮ್ಯಾಮ್, ಇದ್ರದ್ದು MRP 849, ನಿಮಗೆ ಆಫರ್ ಆಗಿ 800 ಸಿಗುತ್ತೆ. ಪರ್ ಡೇ ಲೆಕ್ಕ ಹಾಕ್ಲಿಕ್ಕೆ ಹೋದ್ರೆ 20 to 25 rupees ಅಷ್ಟೇ ಬೀಳುದು. ಬಟ್ ಇದರ ಸಿಗುವ ವೈಟಮಿನ್ಸ್ ನೋಡಿ, ಇದನ್ನು ನೀವು ತಗೊಳ್ಬೇಕಂದ್ರೆ 3ರಿಂದ 4 ತರಕಾರಿ, 3ರಿಂದ 4 ಹಣ್ಣು, ಪ್ರತಿದಿನ ಡ್ರೈ ಫ್ರೂಟ್ಸ್, ಮೀನೆಲ್ಲ ತಿಂದರೆ ಏನೆಲ್ಲ ವೈಟಮಿನ್ ಸಿಗುತ್ತೆ, ಅದು ನಿಮಗೆ ಜಸ್ಟ್ 850 ಸಿಗುತ್ತೆ. ಪರ್ ಡೇಗೆ 25 ರುಪೀಸ್ ಒಳಗೆ ಸಿಗುತ್ತೆ. ಆ್ಯಂಡ್ ಅದನ್ನೇ ನೀವು ತರಕಾರಿ, ಡ್ರೈ ಫ್ರೂಟ್ಸ್ ತಿನ್ಲಿಕ್ಕೆ ಹೋದ್ರೆ 2-3 ಸಾವಿರ ಬೇಕು ತಿಂಗಳಿಗೇನೆ. ಬಟ್ ನಿಮಗೆ ಅದಕ್ಕೆ ಇದು ಫೇಮಸ್. ಸೀಬೊಕ್ತಾನ ಸಂಜೀವನಿ ಅಂತ ಹೇಳುವುದು ಅದಕ್ಕೆ, ಯಾಕಂದ್ರೆ ಎಲ್ಲ ವೈಟಮಿನ್ಸ್ ಒಂದೇ ಹಣ್ಣಲ್ಲಿ. Because ಇವತ್ತು ಏನಾಗಿದೆ
ನೋಡಿ, ಇದು ಸ್ಟೂಡೆಂಟ್ಗಳು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ನಮಗೆ. ಇದೆಲ್ಲ ಹೋಮಿಯೋಪತಿ ಐಟಮ್ಸ್ ಒಳ್ಳೇದಿದೆ ಅಂತ ಹೇಳಿದ್ರು. ನೀವು ಹೋದ್ರೆ ಖಂಡಿತ ಶಾಪ್ ನಂಬರ್ 12ಗೆ ಹೋಗಿ ಒಮ್ಮೆ ನೋಡಿ. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅವರು. ಪ್ರಾಡಕ್ಟು ಕೂಡ ಚೆನ್ನಾಗಿದೆ.
ನನಗೆ ಇಷ್ಟು ಶಾಪಲ್ಲಿ ಇಷ್ಟವಾದ ಶಾಪ್ ಅದೊಂದು ಇಷ್ಟ ಆಯಿತು, ಯಾಕೆಂದರೆ ಅದು ಯೂಸ್ಫುಲ್ ಆಗಿರುವಂಥದ್ದು ನಮಗೆ.
ಫಿಮೇಲ್ಸ್ಗೆ ಲೈಕ್ PCOS, PCOD ಅಥವಾ ಹಾರ್ಮೋನ್ ಇಂಬ್ಯಾಲೆನ್ಸ್ ಅಥವಾ ಮೂಡ್ ಸ್ವಿಂಗ್ಸ್ ಅಂತ ತುಂಬಾ ಹೇಳ್ತಾರಲ್ಲ, ಅದಕ್ಕೆ ಇದು. ಅಂಡ್ ಇದು ಡೈಬೋವಿನ್ ಅಂತ ಬರೋದು ಪ್ಯೂರ್ ಡಯಾಬಿಟಿಕ್ ಪೇಷಂಟ್ಸಿಗೆ. ನಿಮಗೆ naturally blood sugar level control ಮಾಡ್ಬೋದು. ಅಂಡ್ ಫಿಟ್ವಿನ್, ಯಾರು ವೆಯ್ಟ್ ಗೇನ್ ಆಗಿದ್ದಾರೆ ಅಥವಾ ಒಬೆಸಿಟಿ ಪ್ರಾಬ್ಲಮ್ ಉಂಟು ಅವರಿಗೆ ವೆಯ್ಟ್ ಲಾಸಿಗೆ. ಅಂಡ್ ಅದೇ ರೀತಿ ಇದು ನಮ್ಮ ಟೀ, ಇದು ನಿಮಗೆ ಫೇಮಸ್ ಅಸ್ಸಾಂ ಟೀ ಏನುಂಟು ಅದ್ರ ಜೊತೆ ಸೀಬಾಕ್ತಾನ್ ಗಿಡದ್ದು ಎಲೆ ಇರುತ್ತೆ. ಸೊ ಚಾ ಕುಡಿಯೋದ್ರ ಜೊತೆ ನಿಮ್ಮ ಇಮ್ಯುನಿಟಿ ಸಹ ಬೂಸ್ಟ್ ಆಗುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ ರಿಮೂವ್ ಮಾಡುತ್ತೆ ಬಾಡಿ ಒಳಗಿಂದ. ಅಂಡ್ ನಿಮ್ಮ ಆಸಿಡಿಟಿ ಅಥವಾ ಗ್ಯಾಸ್ಟ್ರಿಕ್ ಇಶ್ಯೂ ಇದ್ರೆ ತುಂಬಾ ಒಳ್ಳೇದು. ಅಂಡ್ ಇದು ಗ್ರಾನ್ಯೂಲ್ಸ್ ನೀವು ನೋಡ್ಬೋದು ಎಷ್ಟು ದಪ್ಪ ಉಂಟು. ಈಗ ನಾರ್ಮಲಿ ನೀವು ಯಾವುದೇ ಟೀ ಪೌಡರ್ ತಂದ್ರೆ ಸಹ ಪೌಡರ್ ಆಗಿರುತ್ತೆ, ಹಾಲಿಗೆ ಹಾಕೋ ಕಲರ್ ಬಿಡುತ್ತೆ, ನೀವು ನೋಡಿರ್ತೀರಾ. ಇದು ನೀವು ಎಷ್ಟು ಕುದಿಸ್ತೀರಾ ಅಷ್ಟೇ ರುಚಿ ಜಾಸ್ತಿ ಆಗುತ್ತೆ, ಯಾಕಂದ್ರೆ ಅಸ್ಸಾಂ ಟೀ.
ಬೇರೆ ನಮಗೆ ಅಷ್ಟು ಎಕ್ಸ್ಪ್ಲೇನ್ ಮಾಡಿ ಹೇಳುವಂಥದ್ದು ಯಾವುದು ಶಾಪ್ ಕಾಣಲಿಲ್ಲ ಈ ಸಲ ಎಕ್ಸಿಬಿಷನಲ್ಲಿ. ನೀವು ಹೋಗುದಿದ್ರೆ ಖಂಡಿತ ಈ ಸ್ಟೋರಿಗೊಮ್ಮೆ ಭೇಟಿ ಕೊಡಿ. ಮತ್ತು ನಾರ್ಮಲ್ ಆಗಿ ನಮಗೆ ಹೀಗೆ ಕಾಣುವಂಥ ಶಾಪ್, ಅದು ಕೂಡ ಒಂದೆರಡು ಕಾಣಲಿಕ್ಕೆ ಸಿಗುವಂಥದ್ದು. ನಾನು ಆಗಲೇ ಹೇಳಿದಾಗೆ ಜಾಸ್ತಿ ಶಾಪ್ ಈ ಸತಿ ಇಲ್ಲ. ನೀವು ಹೋಗುವುದಾದರೆ ಖಂಡಿತವಾಗ್ಲೂ ಶಾಪ್ ನಂಬರ್ 12ಕ್ಕೆ ಒಮ್ಮೆ ಭೇಟಿ ಕೊಡಿ. ಹೋಮಿಯೋಪತಿ ಯೂಸ್ಫುಲ್ ಆಗಿರುವಂತಹ ಕೆಲವು ಐಟಮ್ಸ್ ಅಲ್ಲಿ ನಮಗೆ ಕಾಣಲಿಕ್ಕೆ ಸಿಗುವಂಥದ್ದು. ಬೇಕಾದರೆ ನಮಗೆ ಅಲ್ಲಿ ಪರ್ಚೇಸ್ ಮಾಡಿ ತರ್ಬೋದು. ಒಳ್ಳೆ ಐಟಮ್ಸ್ ಒಳ್ಳೆ ಉಂಟು, ನಾನು ನೋಡಿದೆ. ಈ ಸ್ಟಾಲ್ಗಳೆಲ್ಲ ಇಂಥವುಗಳು ನೋಡಿ, ಇಂಥ ಸಣ್ಣ ಮಕ್ಕಳ ಆಡುವಂಥ, ಮತ್ತೆ ಮರದ ಕೆಲವು ಸಣ್ಣ ಸಣ್ಣ ಇದೆಲ್ಲ ನಾವೆಲ್ಲ ಸಣ್ಣದಿರುವಾಗ ನೋಡಿದಂಥದ್ದೇ. ಆಮೇಲೆ ಕೆಲವು ನಮಗೆ ದೇವಸ್ಥಾನಕ್ಕೆ ತಗೊಂಡು ಹೋಗುವಂತಹ ಬುಟ್ಟಿಗಳು, ಇಂತಹ ಸ್ಟಾಲ್ ಒಂದಿತ್ತು.
ಇದು ತರಕಾರಿಯ ಬೀಜ, ಹೂವಿನ ಗಿಡಗಳ ಬೀಜಗಳೆಲ್ಲ ಇಲ್ಲಿ ಈ ಸ್ಟಾಲಲ್ಲಿ ನಮಗೆ ಸಿಗ್ತದೆ. ಇಲ್ಲಿ ನಮಗೆ ಚಪ್ಪಲಿ, ಬ್ಯಾಗ್, ಲೆದರ್ ಹೇಳ್ತಾರೆ. ಅದು ನನಗೆ ಕಾಸ್ಟ್ಲಿ ಅನ್ನಿಸ್ತಿದ್ದು. ಇದು ಇಳಕಲ್ ಸೀರೆ, ಇಳಕಲ್ ಬ್ಲೌಸ್ ಕೂಡ ಇಲ್ಲಿ ಸಿಗ್ತದೆ. ಒಂದೇ ಶಾಪ್ ಇರೋದು ಇದು ಸಾರಿದು. ಇದು ನೋಡಿ, ಬೇರೆ ಬೇರೆ ಬಣ್ಣದ ಇಳಕಲ್ ಬ್ಲೌಸ್. ಸಾರಿ ಕೂಡ 1,500 ಮೇಲ್ಪಟ್ಟು ನಮಗಿಲ್ಲಿ ರೇಟ್ ಹೇಳಿದರು. 1.5, 1800, ಇದಕ್ಕಿಂತ ಮೇಲ್ಪಟ್ಟೆ ನನಗೆ ಅಲ್ಲಿ ಸೀರೆ ಸಿಗುವುದು. ಇಲ್ಲಿ ನೋಡಿ, ಇದನ್ನು ನಾನು ಯಾವಾಗಲೂ ಹೇಳ್ತೇನೆ, ಇಂಥ ಮಕ್ಕಳಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಕಿಡ್ನಿ ವೈಫಲ್ಯದಿಂದ ಮತ್ತು ಬೇರೆ ಬೇರೆ ಅನಾರೋಗ್ಯದಿಂದ ಬಳಲ್ತಾ ಇರುವವರಿಗೆ ಫಂಡ್ ಕಲೆಕ್ಟ್ ಮಾಡುವಂಥದ್ದು. ಇಂಥ ಮಕ್ಕಳಿಗೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡಿ, ಯಾಕೆಂದರೆ ಇಂಥ ಹಣ ಒಳ್ಳೆಯ ಜಾಗಕ್ಕೆ ಬೇಕಾದವರಿಗೆ ಸೇರ್ತದೆ.
And dandruff and all, we use Arnica hair oil.
This is our dental powder,
And dental gum bleeding, bad breath in
mainly for gum bleeding and all. Mouth.
Okay.
everything we use.
This is our #1 selling product, ma'am.
Arnica hair.
Arnica hair oil.
It will strengthen the hair, thickening and all.
So here the medicines also given. There is no side effect, nothing. So it's very nice product.
Now what is the cost of it?
It's 160. Actual rate is 225.
Actual price is
We
Hmm.
225, but we are, yeah.
gave for 160 rupees.
And what about the teeth one?
This one is 50 rupees.
Teeth 150 rupees, sir.
50, is it?
Yeah.
It's give whitening and also pain, gum bleeding and all people will having.
Yeah.
No, so we prefer this dental powder. This is homeopathic medicine product.
We have pharmacy, like, so from there only we are preparing.
There is no side effects. Father Muller only.
Father Muller only.
And this is for iron tonic. For bleeding people, there will be HB count will be reduced and anemic patient will be there. So we will prescribe for 1 tablespoon before food, 3 times.
And what is the cost?
It's 75 rupees.
75.
This is nice actually, hair oil, you can use it.
Hair oil, ma'am. The best product actually for father.
With normal oil only you can mix it, 2 to 3 drops you can mix it and you can rub it.
Or directly also you can apply.
Yeah, it's very nice.
You have it.
Stall number.
Outside here, its amount is there. Because of exhibition, we are giving
Yeah, we are giving in reduction. You can take it, ma'am. It's very nice product.
ಇಲ್ಲಿ ಕೂಡ ನಮಗೆ ಈ ಮಣ್ಣಿನ ಪಾತ್ರೆಗಳ ಮತ್ತೊಂದು ಸ್ಟಾಲ್ ಕಾಣಲಿಕ್ಕೆ ಸಿಗ್ತದೆ.
ನನಗೇನು ಅಷ್ಟೊಂದು ಹೇಳುವಷ್ಟು ಇಷ್ಟ ಆಗಲಿಲ್ಲ, ಯಾಕೆಂದರೆ ಅಷ್ಟೊಂದು ಸ್ಟಾಲ್ಗಳು, ಬೇಕಾದಂಥ ಸ್ಟಾಲ್ಗಳು ಈ ಸಲ ಎಕ್ಸಿಬಿಷನಲ್ಲಿ ಕಾಣಲಿಕ್ಕೆ ಸಿಗಲಿಲ್ಲ. ಒಮ್ಮೆ ಹೀಗೆ ಹೋಗಿ ನೋಡಿ ಬರುವುದಾದರೆ ಖಂಡಿತ ಒಮ್ಮೆ ಹೋಗಿ ಬರ್ಬೋದು, ಬಿಟ್ಟರೆ ನಮಗೇನಾದರೂ ಪರ್ಚೇಸ್ ಮಾಡಬೇಕು ಅಂಥದ್ದೆಲ್ಲ ಏನಿಲ್ಲ ಈ ಸಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.